ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನನ್ನ ಚಾನಲ್ಗೆ. ಇಂದು ನಾವು ಮಾದೇವ ಚಿತ್ರದ ವಿಮರ್ಶೆಯನ್ನು ನೋಡೋಣ. ನ್ಯಾಯದ ಹೆಸರಿನಲ್ಲಿ ಪ್ರಾಣಕಳೆಯುವವನು ದುಷ್ಟನೋ ದೇವನೇ? ಇದು ಮಾದೇವನ ಕಥೆ. ಚಿತ್ರದ ಸಾರಾಂಶ. ಹೈ ಇಂಪ್ಯಾಕ್ಟ್ ಡೈಲಾಗ್ ಕ್ಲಿಪ್, ವಿನೋದ್ ಹ್ಯಾಂಗ್ಮ್ಯಾನ್ ಲುಕ್ ಮತ್ತು ಪವರ್ಫುಲ್ ಬ್ಯಾಕ್ಗ್ರೌಂಡ್ ಸ್ಕೋರ್ನೊಂದಿಗೆ ಶುರುವಾಗುವ ಮಾದೇವ ಚಿತ್ರವು ಒಬ್ಬ ಹ್ಯಾಂಗ್ಮ್ಯಾನ್, ಗಲ್ಲಿಗೇರಿಸುವವನ ಜೀವನದ ಸುತ್ತ ಹೆಣೆದಿರುವ ಕಥೆ. ಇಲ್ಲಿ ನಾಯಕನ ಅಂತರಂಗದಲ್ಲಿ ನಡೆಯುವ ಯುದ್ಧ, ಪ್ರಾಣಹರಣ ವರ್ಸಸ್ ಪಾಪ ಭಾವನೆಗಳನ್ನು ಪರಿಣಾಮಕಾರಿಯಾಗಿ ತೋರಿಸಲಾಗಿದೆ. 1980ರ, 90ರ ಮತ್ತು ಇತ್ತೀಚಿನ ಕಾಲಘಟ್ಟಗಳನ್ನು ದಾಟುವ ಈ ಕಥೆಯು ಕಾಲಕ್ಕೆ ತಕ್ಕಂತೆ ಬದಲಾಗುವ ಸನ್ನಿವೇಶಗಳನ್ನು ಸುಂದರವಾಗಿ ಸೆರೆಹಿಡಿದಿದೆ. ಅಭಿನಯ ವಿಶ್ಲೇಷಣೆ. ವಿನೋದ್ ಪ್ರಭಾಕರ್ ಮಾದೇವನ ಪಾತ್ರದಲ್ಲಿ. ವಿನೋದ್ ಪ್ರಭಾಕರ್ ಅವರು ಮಾದೇವ ಪಾತ್ರದಲ್ಲಿ ತಮ್ಮ ಮೌನ ಮತ್ತು ಗಂಭೀರ ಮುಖಭಾವನೆಗಳ ಮೂಲಕವೇ ಪ್ರೇಕ್ಷಕರ ಮೇಲೆ ಸಖತ್ ಎಫೆಕ್ಟ್ ಬೀರುತ್ತಾರೆ. ಭಾವೋದ್ರೇಕವಿಲ್ಲದ ನಾಯಕನಾಗಿ ಅವರ ಅಭಿನಯದಲ್ಲಿ ಮೌನದಲ್ಲಿ ಮೌಲ್ಯವಿದೆ ಎಂಬುದನ್ನು ನಿರೂಪಿಸಿದ್ದಾರೆ. ವಿಶೇಷವಾಗಿ ಕ್ಲೈಮ್ಯಾಕ್ಸ್ನಲ್ಲಿ ಅವರ ಭಾವನೆಗಳ ಸ್ಫೋಟವೂ ಅದ್ಭುತವಾಗಿದೆ. ಶ್ರೀನಗರ್ ಕಿಟಿ ದುಷ್ಟ ರಾಜಕೀಯ ನಾಯಕನ ಪಾತ್ರದಲ್ಲಿ. ಶ್ರೀನಗರ ಕಿಟ್ಟಿ ಅವರು ದುಷ್ಟ ರಾಜಕೀಯ ನಾಯಕನ ಪಾತ್ರದಲ್ಲಿ ಶಾಂತ ಮುಖದ ಹಿಂದಿನ ಕ್ರೂರ ತಂತ್ರಗಾರಿಕೆಯನ್ನು ಅಚ್ಚುಕಟ್ಟಾಗಿ ಪ್ರದರ್ಶಿಸಿದ್ದಾರೆ. ಕಥೆಗೆ ಧ್ವನಿ ನೀಡುವ ಶಕ್ತಿಶಾಲಿ ಪ್ರತಿನಾಯಕನಾಗಿ ಕಿಟ್ಟಿ ಮತ್ತು ವಿನೋದ್ ಅವರ ಮುಖಾಮುಖಿ ದೃಶ್ಯಗಳು ಚಿತ್ರದ ಹೈಲೈಟ್ ಆಗಿವೆ. ಸೋನಲ್ ಮಾಂಟೆರೋ ಪಾರ್ವತಿ ಪಾತ್ರದಲ್ಲಿ. ಸೋನಲ್ ಮೊಂಟೆರೋ ಅವರು ಪಾರ್ವತಿ ಪಾತ್ರದಲ್ಲಿ ಮಾದೇವನ ಜಡ ಜೀವನಕ್ಕೆ ಭಾವನೆ, ನಂಬಿಕೆ ಮತ್ತು ಪ್ರೀತಿಯ ನೋಟವನ್ನು ತರುತ್ತಾರೆ. ಎದೆಲಿ ತಂಗಾಳಿ ಹಾಡಿನಲ್ಲಿ ಅವರ ಅಭಿನಯವು ಸ್ಫೂರ್ತಿದಾಯಕವಾಗಿದೆ. ಶ್ರುತಿ ತಾಯಿ ಪಾತ್ರದಲ್ಲಿ. ಶ್ರುತಿ ಅವರು ತಾಯಿ ಪಾತ್ರದಲ್ಲಿ ತೀವ್ರ ಭಾವನಾತ್ಮಕ ಪ್ರದರ್ಶನ ನೀಡಿದ್ದಾರೆ. ಮಗನ ಜೀವನದ ತೊಡಕಿಗೆ ತಂದೆ ಮತ್ತು ಸಮಾಜದ ನಡುವೆ ಸಂಕಷ್ಟದಲ್ಲಿರುವ ತಾಯಿಯ ಪಾತ್ರದಲ್ಲಿ ಅವರು ಪ್ರೇಕ್ಷಕರ ಮನಸ್ಸು ಕದ್ದಿದ್ದಾರೆ. ಮಲಶ್ರೀ ಕ್ಯಾಮಿಯೋ ಪಾತ್ರದಲ್ಲಿ. ಮಾಲಾಶ್ರೀ ಅವರು ಚಿಕ್ಕ ಕ್ಯಾಮಿಯೋ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರೂ, ಅವರ ಪ್ರಭಾವ ಬೀರುವ ಮಾತು ಮತ್ತು ಸ್ಥಿರ ಕಣ್ಣುಗಳು ಅಂತಿಮ ಸಂದೇಶ ನೀಡುವ ಧೈರ್ಯಶಾಲಿ ಪಾತ್ರಕ್ಕೆ ಜೀವ ತುಂಬಿವೆ. ತಂತ್ರಜ್ಞಾನ, ನಿರ್ದೇಶನ, ಛಾಯಾಚಿತ್ರಕಲೆ. ಸಿನೆಮಾಟೋಗ್ರಫಿ ಛಾಯಾಗ್ರಹಣವು, ಸಿನೆಮಾಟೋಗ್ರಫಿ ವಿಭಿನ್ನ ಕಾಲಘಟ್ಟದ ಬಣ್ಣಗಳನ್ನು ಸರಿಯಾಗಿ ತೋರಿಸುವಲ್ಲಿ ಯಶಸ್ವಿಯಾಗಿದೆ. ಕಥೆಗೆ ಪೂರಕವಾದ ವಾತಾವರಣವನ್ನು ಸೃಷ್ಟಿಸಿದೆ. ಡೈರೆಕ್ಷನ್ ನಿರ್ದೇಶಕನ ದೃಷ್ಟಿಕೋನವು ಅತಿ ಗಂಭೀರ ಮತ್ತು ವಿಚಾರಪ್ರೇರಕವಾಗಿದೆ. ಪ್ರೇಕ್ಷಕರನ್ನು ಚಿಂತನೆಗೆ ಹಚ್ಚುತ್ತದೆ. ಮ್ಯೂಸಿಕ್ ಪೃಥ್ವಿ ಭಟ್ ಅವರ ಬಿಜಿಎಂ, ಹಿನ್ನೆಲೆ ಸಂಗೀತ ಮತ್ತು ಹಾಡುಗಳು ಹೃದಯ ಸ್ಪರ್ಶಿಸುತ್ತವೆ. ಚಿತ್ರದ ಭಾವನಾತ್ಮಕ ಸನ್ನಿವೇಶಗಳಿಗೆ ಬಲ ತುಂಬುತ್ತವೆ. ಶಕ್ತಿಗಳು, ಸ್ಟ್ರೆಂಗ್ತ್ಸ್. ನಟರ ಅದ್ಭುತ ಅಭಿನಯ, ವಿನೋದ್, ಕಿಟ್ಟಿ, ಶ್ರುತಿ. ತೀವ್ರ ಭಾವನಾತ್ಮಕ ಕಥಾ ಹರಿವು, ಶಕ್ತಿಶಾಲಿ ಸಂಭಾಷಣೆಗಳು, ಉತ್ತಮ ಬಿಜಿಎಂ ಮತ್ತು ಸೆಟ್ ಡಿಸೈನ್. ಮಿತಿಗಳು, ಲಿಮಿಟೇಷನ್ಸ್. ಮಾಸ್ ಆಕ್ಷನ್ ಪ್ರೀತಿಸುವವರಿಗೆ ಕಡಿಮೆ ಎಂಟರ್ಟೈನ್ಮೆಂಟ್. ರೇಟಿಂಗ್ಸ್: 5ರಲ್ಲಿ 4 ರೇಟಿಂಗ್. ಈ ಚಿತ್ರ ನೋಡಿದ್ದೀರಾ? ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.